ದೇವಸ್ಥಾನ.
ಸಮುದಾಯ ಅಭಿಯಾನಕ್ಕೆ ಅನುದಾನ ಕೊಡುವಂತದ್ದು. ಇವರು ಈಗ ಈಗಾಗಲೇ ಹೇಳಿದ್ರು, ದೇವಸ್ಥಾನಕ್ಕೆ ಅನುದಾನ ಕೊಟ್ಟರು ಅಂತ ಹೇಳಿ. ದೇವಸ್ಥಾನಕ್ಕೆ ಎಷ್ಟು ಮಟ್ಟಿಗೆ ಅನುದಾನ ಕೊಡ್ತಾರೆ ಅಂತ ಹೇಳಿದ್ರೆ, ಒಂದು ದೇವಸ್ಥಾನದ ಎಸ್ಟಿಮೇಟ್ ನೋಡಿಕೊಂಡು ಐವತ್ತು ಸಾವಿರದಿಂದ ಸುಮಾರು ಹತ್ತು ಲಕ್ಷದವರೆಗೆ ಆ ದೇವಸ್ಥಾನಗಳಿಗೆ ಅನುದಾನವನ್ನು ಕೊಡ್ತಾರೆ. ಕೆಲವರಿಗೆ ಬೇಜಾರಾಗ್ತದೆ, ನಮ್ಗೆ ಒಂದೇ ಲಕ್ಷ ಬಂತು, ದೀಡ್ ಲಕ್ಷ ಮಾತ್ರ ಬಂತು, ಆದ್ರೆ ಹತ್ತು ಲಕ್ಷವರೆಗೆ ಕೊಡ್ತಾರೆ ಅಂತ ಹೇಳ್ತಾರೆ ಅಂತೇಳಿ. ಆದ್ರೆ ನಾವು ಆಲೋಚನೆ ಮಾಡ್ಬೇಕು, ಪ್ರತಿ ವಾರ ಆ, ಇವರೆಲ್ಲ ದೇವಸ್ಥಾನಕ್ಕೆ ಅನುದಾನ ಕೇಳ್ಕೊಂಡು ಹೋದಾಗ ಗೊತ್ತಿರ್ಬೋದು ಎಷ್ಟು ಜನ ಇರ್ತಿದ್ರು ಅಂತೇಳಿ. ಪ್ರತಿ ಸೋಮವಾರ ಅಲ್ಲಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಕೇಳಿಕೊಂಡು ತುಂಬಾ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ದೇವಸ್ಥಾನಗಳಿಂದ ಬರ್ತಾರೆ.
ಪ್ರತಿ ಸೋಮವಾರಕ್ಕೊಮ್ಮೆ ನಡೀತದೆ.
ಪ್ರತಿ ವಾರದಲ್ಲಿ ಕನಿಷ್ಠ ನೂರ ಇಪ್ಪತ್ತೈದರಿಂದ ನೂರ ಐವತ್ತು ದೇವಸ್ಥಾನಗಳಿಗೆ ಅಲ್ಲಿಂದ ಅನುದಾನವನ್ನು ಕೊಡ್ತಾ ಇರ್ತಾರೆ. ಒಂದು ವಾರಕ್ಕಷ್ಟಾದ್ರೆ ಆ, ಎಷ್ಟಾಯ್ತು ಅಂತೇಳಿ ನಾವು ಆಲೋಚನೆ ಮಾಡ್ಬೇಕು. ಈಗ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಬಂದ್ರೆ ಇದು ಯಾಕೆ ಅವರು ಪ್ರಾರಂಭ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಮಾತೃಶ್ರೀ ರತ್ನಮ್ಮ ಹೆಗ್ಗಡೆ ಅವರು ನಿಧನರಾಗುವಾಗ, ಅವರು ಮರಣ ಹೊಂದುವಾಗ ಪೂಜ್ಯರ ಹತ್ರ ಒಂದು ಮಾತನ್ನ ಕೇಳ್ತಾರಂತೆ, ಒಂದೊಂದು ಮಾತನ್ನ ನಡೆಸ್ಕೊಡ್ಬೇಕು ಅಂತೇಳಿ. ಅದೇನಂತ ಕೇಳುವಾಗ, ಧರ್ಮಸ್ಥಳಕ್ಕೆ ಯಾರಾದ್ರೂ ದೇವಸ್ಥಾನಕ್ಕೆ ಅಂತೇಳಿ ಹಣ ಕೇಳ್ಕೊಂಡು ಬಂದ್ರೆ ಯಾರನ್ನು ಕೂಡ ಬರಿಗೈಯಲ್ಲಿ ಕಳಿಸಬಾರ್ದು, ಎಷ್ಟು ಮಟ್ಟಿಗೆ ಸಹಾಯ ಮಾಡ್ಲಿಕ್ಕೆ ಆಗ್ತದ ಅಷ್ಟು ಮಟ್ಟಿಗೆ ಸಹಾಯ ಮಾಡ್ಬೇಕು ಅಂತೇಳಿ ಅವರ ಅಮ್ಮನಿಗೆ ಮಾತು ಕೊಟ್ಟ ಪ್ರಕಾರ ಇವತ್ತಿಗೂ ಆ ಒಂದು ಕೆಲಸವನ್ನು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಸುಮಾರು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ರೆ ಆ, ನಾವು ಮೂವತ್ತೊಂಬತ್ತು ಕಾರ್ಯಕ್ರಮವನ್ನು ಮಾಡ್ತೇವೆ. ಸ್ವಸಹಾಯ ಸಂಘ ಹೇಗಿದೆಯೋ ಅದೇ ರೀತಿಯ ಮೂವತ್ತೊಂಬತ್ತು.
ಅನುಕೂಲ ಆಗಲಿ ಅಂತ ನಮ್ಮ ಊರಿನ ನಾಗರಿಕರ ಪರವಾಗಿ ಹಾಗೂ ಯುವಕರ ಪರವಾಗಿ ಹಾಗೂ ಸಮಸ್ತ ಎಲ್ಲ ಸ್ವಸಹಾಯ ಸಂಘಗಳ ಪರವಾಗಿ ಅವರು ಶುಭವನ್ನು ಹಾರೈಸಿ ಮಾತು.